Hi friends, welcome back to our channel. Friends, ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ನಾನಿವತ್ತು ಕಂಪೇರ್ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಸಾಮಾನ್ಯ ಕಂಪೇರ್ ಅಲ್ಲ, iPhone 1 versus iPhone 15. ಅಂದರೆ ಮೊದಲನೇ ಪ್ರಪ್ರಥಮ ಬಾರಿಯಾಗಿ ರಿಲೀಸ್ ಆದಂಥ ಐಫೋನ್ಗೂ ಈಗ ಲೇಟೆಸ್ಟಾಗಿ ರಿಲೀಸ್ ಆಗಿರುವಂಥ iPhone 15ಗೂ ಕಂಪ್ಯಾರಿಸನ್ ನಾನು ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಈ ಪೂರ್ತಿಯಾಗಿ ವಿಡಿಯೋ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಕೆಲವೊಂದು ನಿಮಗೆ ಗೊತ್ತಿಲ್ಲದೆ ಇರೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಹೊಸಬ್ರೇನಾದ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮುಖಾಂತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಹೇಳಬೇಕು ಅಂದರೆ iPhone 1 ರಿಲೀಸ್ ಆಗಿದ್ದು 2007ರಲ್ಲಿ, iPhone 15 ರಿಲೀಸ್ ಆಗಿದ್ದು ಅಂದರೆ ಈಗಷ್ಟೇ 2023ನಲ್ಲಿ iPhone 15 ಮಾಡೆಲ್ಸು ಅಂದರೆ ಸೀರೀಸು ರಿಲೀಸ್ ಆಗಿದೆ. ಮೊದಲನೇದಾಗಿ ನಾವು ಡಿಸೈನ್ ಬಗ್ಗೆ ಮಾತಾಡೋದಾದರೆ ನೀವು ನೋಡ್ತಿರ್ಬೋದು ಸ್ಕ್ರೀನಲ್ಲಿ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಡಿಫ್ರೆನ್ಸ್ ಐತೆ. ಅಂದರೆ ಅವಾಗಿನ ಐಫೋನ್ಗೂ ಇವಾಗಿನ ಐಫೋನ್ಗೂ ಎಷ್ಟು ಡಿಫ್ರೆನ್ಸ್ ಐತೆ ಅಂತ ನೀವು ಸ್ಕ್ರೀನಲ್ಲೇ ನೋಡ್ತಾ ಇರ್ಬೋದು. ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದರೆ ನಮಗೆ iPhone 1ಲ್ಲಿ ಬಂದ್ಬಿಟ್ಟು 3.50 ಇಂಚ್ ಡಿಸ್ಪ್ಲೇ ಸಿಗುತ್ತೆ. ಮತ್ತು ರೆಸೊಲ್ಯೂಷನ್ ಬಂದ್ಬಿಟ್ಟು 320 x 480 resolution ನಮಗೆ iPhone 1ನಲ್ಲಿ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಕೆಪಾಸಿಟಿವ್ ಟಚ್ ಇದೆ. ಅಂದರೆ ನಾವು ಪಿಂಚ್ ಝೂಮ್ನ ನಾವು ಇದನ್ನು ನೋಡ್ಬೋದು. ಈ ಮೊಬೈಲ್ನಲ್ಲಿ ನಾವೇನಾದರೂ ಫೋಟೋ ತೆಗೆದ್ಬಿಟ್ಟು ಅದನ್ನು ಪಿಂಚ್ ಮಾಡಿ ಝೂಮ್ ಇನ್ ಝೂಮ್ ಔಟ್ ಮಾಡ್ಬೋದು. ಯಾವುದೇ ರೀತಿಯಾಗಿ ಬೇರೆ ಮೊಬೈಲಲ್ಲಿ ಈ ಥರ ಫೀಚರ್ ಇರಲಿಲ್ಲ, ಇದೊಂದಕ್ಕೇ ಫಸ್ಟ್ ಬಂದಿದ್ದು ಇದೊಂದರಲ್ಲೇ. ಆ್ಯಂಡ್ ಇದರಲ್ಲಿ ಆಗಲೇ ಆಕ್ಸೆಲೋಮೀಟರ್ ಕೂಡ ಇದೆ. ಯಾಕಂದರೆ ನೀವು ರೊಟೇಟ್ ಮಾಡಿದ್ರೆ, ಅಂದರೆ ಲ್ಯಾಂಡ್ಸ್ಕೇಪಲ್ಲಿ ಮೊಬೈಲ್ನ ಇಟ್ಟರೆ ಅದು ಅದೇ ರೀತಿಯಾಗಿ ಲ್ಯಾಂಡ್ಸ್ಕೇಪಲ್ಲೇ ನಮಗೆ ಡಿಸ್ಪ್ಲೇ ತೋರಿಸೋದು, ಅಂದರೆ ರೊಟೇಟ್ ಆಗೋದು ಸ್ಕ್ರೀನ್ಗಳು. ಇನ್ನು iPhone 15 ಬಂದ್ಬಿಟ್ಟು ನಿಮಗೆ ಗೊತ್ತೇ ಆಗಿದೆ. ಅದರ ಡಿಸ್ಪ್ಲೇ ಬಂದ್ಬಿಟ್ಟು super retina XDR OLED 120 Hz refresh rate ಇದೆ ಇದರಲ್ಲಿ. ಮತ್ತು ಸ್ಕ್ರೀನ್ ಸೈಜ್ ಬಂದ್ಬಿಟ್ಟು 6.1 ಇಂಚಸ್ ಇದೆ. ಮತ್ತು ರೆಸೊಲ್ಯೂಷನ್ ಬಂದ್ಬಿಟ್ಟು 1179 into 2556 pixel ನಮಗೆ iPhone 15 ಸಿಗುತ್ತೆ. ಇನ್ನು ಡಿಸೈನ್ ಬಗ್ಗೆ ಮಾತಾಡೋದಾದರೆ ನಮಗೆ ಆಗಿನ ಕಾಲಕ್ಕೇ 2017ರಲ್ಲಿ ಇದನ್ನು ಕೂಡ ಅಲ್ಯೂಮಿನಿಯಂ ಮೆಟಲ್ ಬಾಡಿ ಮಾಡಿದ್ರು. ಕೆಳಗಡೆ ಮಾತ್ರ ಪ್ಲಾಸ್ಟಿಕ್ ಬಾಡಿ ಅಂತ ಹೇಳ್ಬೋದು. ಯಾಕಂದರೆ ಆ ಬ್ಲ್ಯಾಕ್ ಕಲರ್ ಇದೆಯಲ್ಲ ಅದು ಪ್ಲಾಸ್ಟಿಕ್ ಬಾಡಿ. ಯಾಕಂದರೆ ರಿಸೀವರ್ನ ತಗೊಳ್ಳೋಕ್ಕೆ ಅದು ಪ್ಲಾಸ್ಟಿಕ್ ಬಾಡಿ ಮಾಡಿದ್ರು. ಬಟ್ ಆಗ್ಲೇ ಇದು ಫುಲ್ ಬಾಡಿ ಬಂದು ಮೆಟಲ್ ಬಾಡಿ. ಇನ್ನು ಇದರ ಸೈಡ್ ಬಟನ್ನು ಯಾವ್ದ್ಯಾವ್ದಿತ್ತು ಅಂತ ನೋಡೋದಾದ್ರೆ ನಮಗೆ ರೈಟ್ ಸೈಡಲ್ಲಿ ನಮಗೆ ಈಗ ಸಿಗ್ತಾ ಇರೋ ಮೊಬೈಲ್ಗಳಲ್ಲೆಲ್ಲ ಪವರ್ ಬಟನ್ ಇದೆ. ಬಟ್ ಪವರ್ ಬಟನ್ ಇದಕ್ಕೆ ರೈಟ್ ಸೈಡಲ್ಲಿ ಇರಲಿಲ್ಲ, ಮೇಲ್ಗಡೆ ಇದೆ. ಮೇಲ್ಗಡೆ ಪವರ್ ಬಟನ್ ಇದೆ ಆ್ಯಂಡ್ ಸಿಮ್ ಟ್ರೇ ಕೂಡ ಅಲ್ಲೇ ಇದೆ. ಮತ್ತು ನಮಗೆ 3.5 mm ಜಾಕ್ ಕೂಡ ನಮಗೆ ಸಿಗ್ತಾ ಇತ್ತು. iPhone ಮೋಸ್ಟ್ಲಿ iPhone 6ಇಂದ 6S ಅಷ್ಟೇ ಲಾಸ್ಟ್ ಆಗಿತ್ತು ಜಾಕು 3.5 mm. iPhone 7ಇಂದ ಜಾಕ್ನ ತೆಗೆದುಬಿಟ್ಟಿದ್ರು, ಲೈಟಿಂಗ್ನಲ್ಲೇ ನಾವು ಇದು ಮಾಡ್ಕೋಬೇಕಾಗಿತ್ತು. ಬಟ್ iphone 2017ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದಾಗ 3.5 mm jack ಇತ್ತು. ಇನ್ನು ಲೆಫ್ಟ್ ಸೈಡ್ ಬಂದಾಗ ಆಬ್ವಿಯಸ್ಲಿ ವಾಲ್ಯೂಮ್ ಅಪ್ ಡೌನ್ ಇತ್ತು, ಮತ್ತೆ ಆವಾಗಲೇ ನಮಗೆ ಸೈಲೆಂಟ್ ಮೋಡ್ ಕೂಡ ಬಟನ್ ಸಿಕ್ತಿತ್ತು. ಇನ್ನು ಕೆಳಗಡೆ ಬಂದ್ಬಿಟ್ಟು ನಮಗೆ ಆ್ಯಪಲ್ನ 30 ಪಿನ್ ಕನೆಕ್ಟರ್ ಸಿಗುತ್ತೆ. ಇನ್ನು ಈ ಕನೆಕ್ಟರ್ ಬಂದ್ಬಿಟ್ಟು ಫಸ್ಟ್ iphone ಇಂದ 4 ಅಂದ್ರೆ iphone 4 ವರೆಗೂ ನಮಗೆ ಈ ಕನೆಕ್ಟರ್ ಸಿಕ್ತಿತ್ತು. iphone 5 ಇಂದ ಲೈಟ್ನಿಂಗ್ ಕೇಬಲ್ ಬಂದಿದೆ. ಅದು ಎಲ್ಲಿವರೆಗೂ iphone 14 Pro Max ವರೆಗೂ ಲೈಟ್ನಿಂಗ್ ಕೇಬಲ್ ನಾವು ಯೂಸ್ ಮಾಡ್ತಿದ್ವಿ. ಬಟ್ ಈಗಷ್ಟೇ iphone 15 ಇಂದ ನಮಗೆ C type ಬಂದಿದೆ. ಇನ್ನು iphone 1 ಅಲ್ಲಿ ನಮಗೆ 2 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಸಿಕ್ತಿತ್ತು. ಬಟ್ ಅವಾಗ ಆ 2 ಮೆಗಾ ಪಿಕ್ಸೆಲ್ ಯಾವುದಕ್ಕೂ ಏನು ಕಮ್ಮಿ ಇರಲಿಲ್ಲ, ಒಂದು ಒಳ್ಳೆ ಫೋಟೋ ಕ್ಲಿಕ್ ಮಾಡ್ತಿತ್ತು ನಮಗೆ. ಬಟ್ ಅದೇ ಇವಾಗ iphone 15 ಅಲ್ಲಿ 48 ಮೆಗಾ ಪಿಕ್ಸೆಲ್ ಐತೆ. ಬಟ್ ನನ್ನ ಅಭಿಪ್ರಾಯ ಏನು ಅಂದ್ರೆ, ಓಕೆ, ಕ್ಯಾಮ್ರಾ ಇಂಪ್ರೂವೈಸ್ ಎಲ್ಲ ಚೆನ್ನಾಗಿದೆ, ಬಟ್ ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ನೋಡಿದ್ರೆ ಅಂಥ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಏನಿಲ್ಲ. ಆಗ್ಲೂ ಒಂದು ಒಳ್ಳೆ ಡೀಸೆಂಟ್ ಕ್ಯಾಮ್ರಾ ನಮಗೆ iphone 1 ನಮಗೆ ತೆಗೆದುಕೊಡ್ತಿತ್ತು. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, iphone 1 ಬರೀ ನಮಗೆ ಫೋಟೋ ಮಾತ್ರ ತೆಗೆದುಕೊಡ್ತಿತ್ತು, ವಿಡಿಯೋ ಏನು ಇರಲಿಲ್ಲ, ಜಸ್ಟ್ ಫೋಟೋ ಅಷ್ಟೇ ನಾವು ಕ್ಲಿಕ್ ಮಾಡಬೇಕಾಗಿತ್ತು. ಅದೇ iphone 15 48 MP mega pixel camera ಇದೆ, 12 MP 3x optical zoom ಇದೆ, 12 mega pixel ultra wide camera, ಈ ಥರ ಸಿಕ್ಕಾಪಟ್ಟೆ ಆಪ್ಷನ್ಗಳು. ಅಂದರೆ ಆಪ್ಷನ್ಗಳಲ್ಲಿ ಸ್ಲೋ ಮೋಷನ್ ಆಗಿರ್ಬೋದು, ಪ್ಯಾನೋರಾಮಾ ಆಗಿರ್ಬೋದು, ಮತ್ತು ಯಾವುದು 4K edit video capture ಆಗಿರ್ಬೋದು, 180 ಪಿಕ್ಸೆಲ್ ವಿಡಿಯೋ ಕ್ಯಾಪ್ಚರ್ ಆಗಿರ್ಬೋದು, ಈ ಥರ ಸುಮಾರು ಆಪ್ಷನ್ಗಳಿದ್ದಾವೆ. ಬಟ್ iphone 1 ಜಸ್ಟ್ ಒಂದು ಫೋಟೋ ಅಷ್ಟೇ ನಾವು ಕ್ಲಿಕ್ ಮಾಡಬೇಕಾಗಿದ್ದು, ಅಂದರೆ ಕ್ಲಿಕ್ ಮಾಡಬೇಕಾಗಿ ಬರ್ತಿತ್ತು. ಇನ್ನು ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋದಾದ್ರೆ iphone 15 ನಮಗೆ ಚಿಪ್ಸೆಟ್ ಬಂದ್ಬಿಟ್ಟು ಆ್ಯಪಲ್ A17 chipset ಸಿಗುತ್ತೆ, ಮತ್ತು ರ್ಯಾಮ್ 8 GB ಸಿಗುತ್ತೆ, ಸ್ಟೋರೇಜ್ ಬಂದು 1 TBವರೆಗೂ ನಮಗೆ ಸಿಗುತ್ತೆ. ಇನ್ನು iphone 1 ನಮಗೆ ಪ್ರೊಸೆಸರ್ ಬಂದ್ಬಿಟ್ಟು ಸ್ಯಾಮ್ಸಂಗ್ ಅವ್ರದ್ದು ಹಾಕ್ತಿದ್ರು. ಅದು ಯಾವುದು ಅಂದರೆ 32 bit ARM processor ಅಂತ ಹೇಳ್ಬೋದು. ರ್ಯಾಮ್ ಬಂದ್ಬಿಟ್ಟು 128 MB RAM ಇದೆ, ಮತ್ತು ಸ್ಟೋರೇಜ್ ಬಂದ್ಬಿಟ್ಟು 4 GB, 8 GB, 16 GB storage ನಮ್ಗೆ ಸಿಕ್ತಿತ್ತು. ಯಾವುದೇ ರೀತಿ ಆಗಲೂ ಕೂಡ ಈಗಲೂ ಕೂಡ ಅಂದರೆ iphone 1ಇಂದನೂ ಯಾವುದೇ ರೀತಿ ಎಕ್ಸ್ಟರ್ನಲ್ ಮೆಮೊರಿ ಕಾರ್ಡ್ ಹಾಕೋಕ್ಕೆ ನಮಗೆ ಆಪ್ಷನ್ ಸಿಕ್ಕಿರಲಿಲ್ಲ. ಆಗ್ಲೂ 4 GB, 8 GB, 16 GB ಅಲ್ಲೇ ಮೇಂಟೈನ್ ಮಾಡ್ಬೋದಾಗಿತ್ತು. ಬಟ್ ಮೋಸ್ಟ್ ಆಫ್ ಆಲ್ 8 GBಗೆ ಹೋಗೋರು ಎಲ್ಲರೂ ತಗೊಳ್ಳೋರು. ಬಟ್ ರ್ಯಾಮ್ ನೋಡಿ ನೀವು 128 MB ಇದೆ. ಇವಾಗ 12 GB ಸಿಕ್ಕಿದ್ರು ನಮಗೆ ಸಾಕಾಗ್ತಾ ಇಲ್ಲ ಈಗಿನ ಸಾಫ್ಟ್ವೇರ್ ಅಲ್ಲಿ. ನೀವು ರ್ಯಾಮ್ ನೋಡ್ತಾ ಇರ್ಬೋದು, 128 MB RAM ಇದೆ. ಇವಾಗಿನ ಲೆಕ್ಕಾಚಾರ ಹಾಕೊಂಡ್ರೆ 12 GB RAM ಇದ್ರು ನಮ್ಗೆ ಈಗಿನ ಸಾಫ್ಟ್ವೇರ್ ಅಲ್ಲಿ ಸರಿಯಾಗಿ ಕೆಲಸ ಮಾಡಲ್ಲ. ಬಟ್ ಆಗ್ಲೇನೆ ನಂಬಕ್ಕೆ ಸಾಧ್ಯ ಇಲ್ಲ, 128 MB RAM. ಇನ್ನ ಬ್ಯಾಟ್ರಿ ನೋಡೋದಾದ್ರೆ ಯಂಪ ಎಂತ ಮೇಜರ್ ಡಿಫ್ರೆನ್ಸ್ ಗುರು. iphone 1 ಅಲ್ಲಿ 1400 mAh battery ಇದೆ. ಅದೇ iphone 15 ಅಲ್ಲಿ ಸರಿಯಾಗಿ ಅವರು ಲೀಕ್ ಮಾಡಲ್ಲ, ಅಂದ್ರೆ iphone ಅವರು ನಮಗೆ ಹೇಳಲ್ಲ, ಬಟ್ 3270 mAh battery ನಮಗೆ ಸಿಗುತ್ತೆ. ನೀವು ಕೇಳಿರ್ಬೋದು ಅವಾಗೆಲ್ಲ iphone battery ಏನು ಅಷ್ಟೊಂದು ವರ್ಕ್ ಆಗ್ತಾ ಇರಲಿಲ್ಲ, ಅಂದರೆ ಜಾಸ್ತಿ ಡ್ಯೂರೇಷನ್ ಬರ್ತಾ ಇರಲಿಲ್ಲ, ಜಾಸ್ತಿ ಟೈಮ್ ಗಟ್ಟಲೆ ಬ್ಯಾಟ್ರಿ ನಿಲ್ತಾ ಇರಲಿಲ್ಲ ಅಂತ. ಬಟ್ ಯಾವಾಗ iphone ಪ್ಲಸ್ಸು ಪ್ರೋ ಹಿಂಗೆ ರಿಲೀಸ್ ಆಯಿತು, ಅಂದರೆ 6S 6S ಪ್ರೋ ಈ ಥರ ರಿಲೀಸ್ ಆಯಿತು. ಆಗ ಸ್ವಲ್ಪ ಬ್ಯಾಟ್ರಿ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಯಿತು. ಅಂದರೆ ಬ್ಯಾಟ್ರಿ ಸ್ವಲ್ಪ ಲಾಂಗ್ ಡ್ಯೂರೇಷನ್ ನಮಗೆ ಮೊಬೈಲು ಸ್ಕ್ರೀನ್ ಟೈಮ್ ಸಿಗ್ತಾ ಇತ್ತು ನಮಗೆ. ಫ್ರೆಂಡ್ಸ್, ಇನ್ನು ಇದರ ಸಾಫ್ಟ್ವೇರ್ ನೋಡೋದಾದರೆ ಈಗಲೂ ಕೂಡ ಅದು ನೆಟ್ಫ್ಲಿಕ್ಸ್ ವರ್ಕ್ ಆಗುತ್ತೆ ಆ್ಯಂಡ್ ಕೆಲವೊಂದು ಟಾಕಿಂಗ್ ಟಾಮ್ ಆಗಿರ್ಬೋದು, ಅದೆಲ್ಲ ವರ್ಕ್ ಆಗುತ್ತೆ ಈಗಲೂ iPhone 1ನಲ್ಲಿ. ಬಟ್ ಕೆಲವೊಂದು ಜಾಸ್ತಿ ಏನು ಡಿಫ್ರೆನ್ಸ್ ಕೊಟ್ಟಿಲ್ಲ, ಸ್ವಲ್ಪ ಆನಿಮೇಷನ್ ಸೇರಿಸಿರ್ಬೋದೇ ಹೊರತು ಈ ಕ್ಲಾಕಲ್ಲಿ ಆಗಿರ್ಬೋದು, ಈ ಡೈಲರ್ ಪ್ಯಾಡಲ್ಲಿ ಆಗಿರ್ಬೋದು, ಇದರಲ್ಲೆಲ್ಲ ಜಾಸ್ತಿ ಏನು ಡಿಫ್ರೆನ್ಸ್ ಮಾಡಿಲ್ಲ. ಯಾಕಂದರೆ ಹಳೆ ಮೊಬೈಲ್ಗೂ ಹೊಸ ಮೊಬೈಲ್ಗೂ ಸ್ವಿಚ್ ಆದರೆ ಅಷ್ಟೊಂದು ಡಿಫ್ರೆನ್ಸ್ ಏನು ಕಾಣಿಸ್ಬಾರ್ದು. ಅಂದರೆ ಯೂಸರ್ ಫ್ರೆಂಡ್ಲಿ ಆಗಿರಲಿ, iphone ಯೂಸರ್ಗೆ iPhone ನೆಕ್ಸ್ಟ್ ಜನ್ರೇಷನ್ iPhone ಸ್ವಲ್ಪ ಚೆನ್ನಾಗಿರಲಿ, ಚೆನ್ನಾಗಿ ಯೂಸರ್ ಫ್ರೆಂಡ್ಲಿ ಆಗಿರಲಿ ಅಂದ್ಬಿಟ್ಟು ಸ್ವಲ್ಪ ಆ್ಯನಿಮೇಷನ್ ಮಾಡಿರ್ಬೋದೇ ಹೊರತು ಆ ಜಾಗಕ್ಕೆ ಸಪ್ರೇಟಾಗಿ ಏನು ಬೇರೆದೇನು ಸೇರಿಸಿಲ್ಲ. ಸೇಮ್ ಆ್ಯಸ್ it is ಹೆಂಗಿದೆಯೋ ಅದೇ ರೀತಿಯಾಗಿಯೇ ಅಪ್ಗ್ರೇಡ್ ಮಾಡ್ಕೊತ ಬಂದಿದ್ದಾರೆ ಸಾಫ್ಟ್ವೇರ್ಸ್ಗಳನ್ನ. ಇನ್ನು ಇದರ ಯುನೀಕ್ ಫ್ಯೂಚರ್ ಏನಪ್ಪಾ ಅಂತ ಹೇಳಿದ್ರೆ, iPhone 1ನಲ್ಲಿ ನಮಗೆ ಯಾವುದೇ ರೀತಿಯಾಗಿ ಸಿರಿಗಿರಿ ಏನೂ ಇರಲ್ಲ. ಮತ್ತು ಜಸ್ಟ್ ಇದೊಂದು ಬೇಸಿಕ್ ಫೋನು, ಮತ್ತು ಅಷ್ಟೊಂದು ಸೆನ್ಸರ್ ಕೂಡ ನಮಗೆ ಯಾವುದೂ ಸಿಗ್ತಾ ಇರಲಿಲ್ಲ. ಒಂದು ಆಕ್ಸಲೋಮೀಟರು, ಅದು ಬೇಸಿಕ್ ಸೆನ್ಸರ್ ಸಿಗೋದು. ಅದೇ ನಮಗೆ iPhone 15ನಲ್ಲಿ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಅಪ್ಗ್ರೇಡ್ ಆಗಿದೆ, ಸಿಕ್ಕಾಪಟ್ಟೆ ಮ್ಯಾಗ್ಸೇಫ್ ಎಲ್ಲ ಬಂದಿದೆ. ಮತ್ತು ಸಿರಿ ವರ್ಕ್ ಆಗುತ್ತೆ, ಅದ್ಭುತವಾಗಿ ಸಿರಿ ವರ್ಕ್ ಆಗುತ್ತೆ. ಇಂಟರ್ನೆಟ್ 5G internet ಆಗಿರ್ಬೋದು, ಹೆವಿ ಅಪ್ಗ್ರೇಡ್ ಅಂತಲೇ ಹೇಳ್ಬೋದು. ಇದ್ರ ಕಂಪ್ಯಾರಿಸನ್ ನೋಡೋದಾದ್ರೆ ಅಜ್ಗಜಾಂತ್ರನೇ ಅಂತ ಹೇಳ್ಬೋದು. ನೀವು ಏನಾದರೂ iPhone 1 ಯೂಸ್ ಮಾಡಿಲ್ಲ ಅಂದರೆ ನೀವು ನಿಮ್ಮ ಫ್ರೆಂಡ್ ಹತ್ರ ಯಾರಾದರೂ ಹಳೆ ಫೋನ್ಗಳೇನೇನೋ ಇದ್ದರೆ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಅಪ್ಗ್ರೇಡ್ ಮಾಡಿದ್ದಾರೆ. ಆ ಫೋನ್ಗೂ ಈ ಫೋನ್ಗೂ ಅಜ್ಗಜಾಂತರ. ಅದೇ ನಾನು ನಿಮಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು iPhone 15ಗೂ iPhone 1ಗೂ ಇಕ್ಕಿ ನೋಡಿದ್ರೆ ಮೋಸ್ಟ್ ಆಫ್ ಆಲ್ ಮೆಂಬರ್ಸು ಅದರ ಫ್ಯಾನ್ ಆಗಿರೋರು ಒಂದು ಪಕ್ಷ iPhone 15ನ ಬಿಟ್ಬಿಟ್ರು iPhone 1ನ ಅವರು ಬಿಡಲ್ಲ. ಯಾಕಂದರೆ ಅದನ್ನೇ ಸೆಲೆಕ್ಟ್ ಮಾಡ್ತಾರೆ. ಯಾಕಂದರೆ ಒಂದು ಆ್ಯಂಟಿಕ್ ಪೀಸ್ ಥರ ಯೂಸ್ ಮಾಡ್ತಾರೆ. ಇದೊಂದು ಯೂನಿಕ್ ಫ್ಯೂಚರ್ ಅಂತಲೇ ಹೇಳ್ಬೋದು iPhone 1. ಯಾಕಂದರೆ ಇವಾಗ ನನಗೂ ಕೂಡ iPhone 1 iPhone 15 ಏನಾರ ಇಟ್ಟರೆ ನಾನು iPhone 1ಗೆ ನಾನು ಸೆಲೆಕ್ಟ್ ಮಾಡೋದು, ಅದೇನೇ ಬೇಕು. ಯಾಕಂದರೆ ಒಂದು ಆ್ಯಂಟಿಕ್ ಪೀಸ್ ಥರ ನಾನು ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡದೇ ಇದ್ರೂ ಮನೇಲಾದರೂ ಒಂದು ಇರಲಿ ಅಂತ ನಾನು ಇಟ್ಕೋತೀನಿ ಅಂತ ಜನ ತುಂಬ ಜನನೇ ಇದ್ದಾರೆ. ಬಟ್ ವ್ಯಾಲ್ಯೂ ಇರೋದು iPhone 1ಗೆನೆ iPhone 15ಗಿಂತ. ಈ ಮಾತು ನಿಜ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು iPhone 1 iPhone 15 comparison video ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು, ಒಂದು ಯುನೀಕ್ ಆಗಿ ಕಾನ್ಸೆಪ್ಟು ತರೋಣ ಅಂತ ಹೊರಟಿದ್ದೆ. ಸೊ ಇದೊಂದು ಐಡಿಯಾ ಬಂತು, ಇದು ಮಾಡಿದ್ರೆ ಹೇಗಿರುತ್ತೆ ಅಂತ ಅಂದ್ಕೊಂಡು ಇದನ್ನು ಮಾಡಿದೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರೇನಾದ್ರು ಚಾನಲ್ ಏನಾದ್ರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿ, ಮತ್ತೆ ಪಕ್ಕದಲ್ಲಿ ಬೆಲ್ ಐಕಾನ್ನ ಕೂಡ ಒತ್ತಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಕೊಡುತ್ತೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.